ಖಂಡಿತ, ಈ ಕನ್ನಡ ಗಾದೆಮಾತಿನ ಸಂಪೂರ್ಣ ವಿಸ್ತರಣೆ ಇಲ್ಲಿದೆ. ಗಾದೆಮಾತು: ತನ್ನ ಮೊಸರನ್ನು ಯಾರೂ ಹುಳಿ ಅನ್ನುವುದಿಲ್ಲ. ಅರ್ಥ: ಈ ಗಾದೆಮಾತಿನ ನೇರ ಅರ್ಥವೇನೆಂದರೆ, ಯಾರೂ ತಮ್ಮ ವಸ್ತು, ಕೆಲಸ ಅಥವಾ ಗುಣಮಟ್ಟದ ಬಗ್ಗೆ ನಕಾರಾತ್ಮಕವಾಗಿ ಮಾತನಾಡಲ್ಲ ಎಂಬುದು. ಜನರು ತಮ್ಮ ಸಾಧನೆಗಳನ್ನು, ಸಾಮಾನುಗಳನ್ನು ಅಥವಾ ತಮ್ಮವರನ್ನು ತಾವೇ ಕೆಟ್ಟದಾಗಿ ಹೇಳಿಕೊಳ್ಳುವುದಿಲ್ಲ. ಸಂಪೂರ್ಣ ವಿಸ್ತರಣೆ ಮತ್ತು ವಿವರಣೆ. ಈ ಗಾದೆಮಾತನ್ನು ನಾವು ಹಲವಾರು ಸನ್ನಿವೇಶಗಳಲ್ಲಿ ಬಳಸಬಹುದು. ವೈಯಕ್ತಿಕ ವಿಷಯಗಳಲ್ಲಿ ಒಬ್ಬ ವ್ಯಕ್ತಿ ತನ್ನ ಮಗುವನ್ನು, ತನ್ನ ಮನೆಯನ್ನು ಅಥವಾ ತನ್ನ ಹೊಸ ಕಾರನ್ನು ಎಂದಿಗೂ ಕೆಟ್ಟದಾಗಿ ಹೇಳುವುದಿಲ್ಲ. ಯಾವುದೇ ತಂದೆತಾಯಿ ತಮ್ಮ ಮಗುವಿನ ತಪ್ಪುಗಳಿದ್ದರೂ ಅದನ್ನು ಇತರರ ಮುಂದೆ ಕಡಿಮೆ ಮಾಡಿ ತೋರಿಸುವುದಿಲ್ಲ. ಬದಲಿಗೆ ಅದರ ಒಳ್ಳೆಯ ಗುಣಗಳನ್ನು ಹೊಗಳುತ್ತಾರೆ. ಇದು ತನ್ನ ಮೊಸರನ್ನು ಯಾರೂ ಹುಳಿ ಅನ್ನುವುದಿಲ್ಲ ಎಂಬುದಕ್ಕೆ ಒಂದು ಉತ್ತಮ ಉದಾಹರಣೆ. ವೃತ್ತಿಪರ ಮತ್ತು ವ್ಯವಹಾರ ವಿಷಯಗಳಲ್ಲಿ ಯಾವುದೇ ವ್ಯಾಪಾರಿ ತನ್ನ ಉತ್ಪನ್ನದ ಗುಣಮಟ್ಟ ಕೆಟ್ಟದಾಗಿದೆ ಎಂದು ಹೇಳುವುದಿಲ್ಲ. ಉದಾಹರಣೆಗೆ, ಮೊಸರು ಮಾರುವವನು ತನ್ನ ಮೊಸರು ಹುಳಿಯಾಗಿದೆ ಎಂದು ಹೇಳಿ ವ್ಯಾಪಾರವನ್ನು ಹಾಳು ಮಾಡಿಕೊಳ್ಳುವುದಿಲ್ಲ. ಅದೇ ರೀತಿ ಒಂದು ಕಂಪನಿ ತನ್ನ ಉತ್ಪನ್ನವು ದೋಷಪೂರಿತವಾಗಿದೆ ಎಂದು ಜಾಹೀರಾತು ಮಾಡುವುದಿಲ್ಲ. ಬದಲಿಗೆ ಅದರ ವೈಶಿಷ್ಟ್ಯಗಳನ್ನು ಮತ್ತು ಅನುಕೂಲಗಳನ್ನು ಮಾತ್ರ ಹೇಳುತ್ತದೆ. ಇದು ತಮ್ಮ ಸ್ವಂತ ಮೊಸರನ್ನು ಹುಳಿ ಎನ್ನದಿರುವುದು. ರಾಜಕೀಯ ಮತ್ತು ಸಾಮಾಜಿಕ ವಿಷಯಗಳಲ್ಲಿ ರಾಜಕಾರಣಿಗಳು ತಮ್ಮ ಪಕ್ಷದ ತಪ್ಪುಗಳನ್ನು ಒಪ್ಪಿಕೊಳ್ಳುವುದಿಲ್ಲ. ತಮ್ಮ ನಿರ್ಧಾರಗಳು ದೇಶಕ್ಕೆ ಒಳ್ಳೆಯದು ಎಂದೇ ವಾದಿಸುತ್ತಾರೆ. ಜನರು ತಾವೇ ಮಾಡಿದ ತಪ್ಪುಗಳನ್ನು ಮುಚ್ಚಿಟ್ಟು ಬೇರೆಯವರ ತಪ್ಪುಗಳನ್ನು ಮಾತ್ರ ಎತ್ತಿ ತೋರಿಸುತ್ತಾರೆ. ಇವೆಲ್ಲವೂ ಈ ಗಾದೆಮಾತಿಗೆ ಉದಾಹರಣೆಗಳು. ಒಟ್ಟಾರೆಯಾಗಿ ಹೇಳುವುದಾದರೆ, ಈ ಗಾದೆಮಾತು ವಸ್ತುನಿಷ್ಠವಲ್ಲದ ಪಕ್ಷಪಾತದ ವರ್ತನೆಯನ್ನು ಸೂಚಿಸುತ್ತದೆ. ಜನರು ತಮ್ಮ ಸ್ವಂತ ಹಿತಾಸಕ್ತಿ, ಕೀರ್ತಿ ಅಥವಾ ಸಂಬಂಧಗಳನ್ನು ರಕ್ಷಿಸಲು ತಮ್ಮ ವಿಷಯಗಳ ಬಗ್ಗೆ ಒಳ್ಳೆಯದನ್ನೇ ಹೇಳುತ್ತಾರೆ. ಈ ಮೂಲಕ ಈ ಗಾದೆಮಾತು ಮಾನವ ಸ್ವಭಾವದ ಒಂದು ಸಾಮಾನ್ಯ ಗುಣವನ್ನು ಸರಳವಾಗಿ ಮತ್ತು ಪರಿಣಾಮಕಾರಿಯಾಗಿ ವಿವರಿಸುತ್ತದೆ.